ಕಾರ್ನರಿ ಆರ್ಟ್ರಿ ಬ್ಲಾಕೇಜಸ್ಗಳು, ಹೃದಯ ರಕ್ತನಾಳಗಳ ತೊಂದರೆ, ಹೃದಯದ ವೀಕ್ನೆಸ್, ಹೃದಯದಲ್ಲಿ ಯಾವುದೇ ಬ್ಲಾಕೇಜಸ್ಗಳಾಗಲಿ, ಶರೀರದ ರಕ್ತನಾಳಗಳಲ್ಲಿ ಎಷ್ಟೇ ಬ್ಲಾಕೇಜಸ್ಗಳಾಗಲಿ, ಅದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸ್ತಕ್ಕಂಥ ಒಂದು ಮನೆಮದ್ದು. ಈ ಮನೆಮದ್ದು ಎಂಥವ್ರಿಗೆ ಉಪಯೋಗ ಆಗಿದೆ ಅಂದರೆ, ಈಗ ನಿಮ್ಮಲ್ಲಿ ಬ್ಲಾಕೇಜ್ ಆಗಿದೆ, ನಿಮ್ಗೆ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾರೆ. ದುಡ್ಡು ಹೊಂದಿಸ್ಕೊಂಬರ್ಲಿಕ್ಕೆ ಅಂತ ಮನೆಗೆ ಬರ್ತಾರಲ್ಲ, ಒಂದು ವಾರ ಟೈಮ್ ಕೊಟ್ಟಿರ್ತಾರೆ. ಅಂಥವರು ನಾವು ಹಿಂದಿನ ಒಂದು ಎಪಿಸೋಡ್ನಲ್ಲಿ ಇದನ್ನು ಹೇಳಿದ್ವಿ, ಇದನ್ನು ಒಂದು ವಾರ ನೋಡೋಣ ಇರಿ ಅಂತ ಹೇಳಿ ಮಾಡಿ ಆಮೇಲೆ ಆಪ್ರೇಷನಿಗೆ ಹೋದಾಗ ಡಾಕ್ಟರ್ಗಳಿಗೆ ಆಶ್ಚರ್ಯ ಆಗಿದೆ, ಏನು ಬ್ಲಾಕೇಜೇ ಇಲ್ವಲ್ಲ ನಿಮ್ಮದು, what is a magic, ಎಷ್ಟು ಅದ್ಭುತ, ಏನಾಯಿತು, ಹೇಗೆ ಮಾಡಿದ್ರಿ, ಮೊದಲು ಬ್ಲಾಕೇಜ್ ಇತ್ತು, ಈಗ ಬ್ಲಾಕೇಜೇ ಇಲ್ವಲ್ಲ, ಆಪ್ರೇಷನ್ ಕ್ಯಾನ್ಸಲ್ ಅಂತ ಹೇಳಿ ಕಳಿಸಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಎಷ್ಟು ಸಂತೋಷದಾಯಕ ವಿಚಾರ ಅಲ್ವಾ? ಒಂದು ವಾರದಲ್ಲಿ ಇಪ್ಪತ್ತೊಂದು ದಿವಸದಲ್ಲಿ ಹಾರ್ಟಲ್ಲಿರೋ ಬ್ಲಾಕೇಜ್ ಎಲ್ಲ ಸ್ವಚ್ಛ ಆಗುತ್ತಂದ್ರೆ ಎಷ್ಟು ಅದ್ಭುತ ಅಲ್ಲ. ಇದನ್ನು ಮಾತ್ರ ತಾವೆಲ್ಲರಿಗೂ ಶೇರ್ ಮಾಡಲೇಬೇಕು. ಯಾಕಂದರೆ ಒಂದು ಸಲ ಹೃದಯ ನಿಂತಿತು ಅಂದರೆ ಜೀವನ ನಿಂತು ಅಂತ. ನಿಮ್ಮಲ್ಲಿ ಹೃದಯವಂತಿಕೆ ಅಂತಕ್ಕಂಥದ್ದು ಇದ್ದರೆ ದಯವಿಟ್ಟು ಇದನ್ನೆಲ್ಲರಿಗೂ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಸಾವಿರಾರು ಜನರ ಹೃದಯ ಉಳಿಸ್ತಕ್ಕಂಥ ಪುಣ್ಯ ನಿಮಗೆ ಬರ್ತದೆ. ಅದ್ಭುತವಾಗಿ ಇಷ್ಟೊಂದೆಲ್ಲ ಇದರಲ್ಲಿ ಒಳ್ಳೆ ರಿಸಲ್ಟ್, ಸ್ಪೀಡ್ ರಿಸಲ್ಟ್ ಬರುತ್ತೆ ಅಂತಕ್ಕಂಥದ್ದು ನಮಗೂ ಕೂಡ ಪ್ರಾರಂಭದಲ್ಲಿ ಅನಿಸಿರಲಿಲ್ಲ. ಅಷ್ಟೊಂದು ಬೇಗ ಕ್ವಿಕ್, ಸಂಪೂರ್ಣವಾಗಿ ರಿಸರ್ಚ್ಡ್ ಬೇಸಲ್ಲಿ ನಾವು ಇದನ್ನು ಹೇಳ್ತಾ ಇದ್ದೀವಿ. ಭಾಳ ಜನರ ಮೇಲೆ ಪ್ರಯೋಗ ಮಾಡಿದ್ವಿ. ಇದನ್ನು ಹಾರ್ಟ್ ಸ್ಪೆಷಲಿಸ್ಟ್ ಒಬ್ಬ ಡಾಕ್ಟ್ರು ಮಹಾರಾಷ್ಟ್ರದಲ್ಲಿ ಮೊದಲು ಸಂಶೋಧನೆ ಮಾಡಿ ಅದರ ಬಗ್ಗೆ ಒಂದು ದೊಡ್ಡ ಆರ್ಟಿಕಲನ್ನೇ ಪ್ರಕಟಿಸಿದ್ದಾರೆ. ಈ ಒಂದು ಔಷಧಿ ಯಾವುದು ಅಂತ ಹೇಳಿದ್ರೆ, ಮನೆ ಮದ್ದು ಯಾವುದು ಅಂತ ಹೇಳಿದ್ರೆ ತುಂಬ ಸುಲಭ, ಎಲ್ಲರ ಮನೆ ಎದುರುಗಡೆನೇ ಸಿಗ್ತಕ್ಕಂಥದ್ದು, ಮಾರ್ಕೆಟಲ್ಲಂತೂ ಸುಲಭವಾಗಿ ಸಿಗ್ತದೆ. ಯಾವುದು ಅಂತ ಹೇಳಿದ್ರೆ ದಾಳಿಂಬೆ ಹಣ್ಣು. ಹೌದಾ, ದಾಳಿಂಬೆ ಹಣ್ಣಿಂದ ಇಷ್ಟೆಲ್ಲ ಆಗುತ್ತಾ? ಬ್ಲಾಕೇಜಸ್ ಭಾಳ ಬೇಗ ಕ್ಯೂರ್ ಆಗುತ್ತಾ? ಖಂಡಿತವಾಗಿಯೂ. ದಾಳಿಂಬೆ ಹಣ್ಣಿಂದೊಂದಿದೆ, ಇನ್ನೊಂದು ಮನೆಯಲ್ಲೇ ಕೆಲವೊಂದಿಷ್ಟು ನೀವು ಮಸಾಲೆ ಪದಾರ್ಥ ಅಂತ ಏನು ಹೇಳ್ತಾರಲ್ಲ ಅದರದ್ದು. ಆದರೆ ದಾಳಿಂಬೆ ಹಣ್ಣು ಮ್ಯಾಕ್ಸಿಮಮ್ ಕೆಲಸ ಮಾಡುತ್ತೆ. ಹೇಗೆ ಅಂದರೆ ದಾಳಿಂಬೆ ಹಣ್ಣು ತಿಂದ್ಬಿಡೋದಾ? ತಿಂದರೂ ಒಳ್ಳೆಯದೇ, ಆದರೆ ಒಂದು ವಿಶೇಷವಾಗಿ ಒಂದು ಡಿಕಾಷನ್ ಮಾಡ್ಕೊಂಡು ಕುಡಿಯೋದು. ದಾಳಿಂಬೆ ಬೀಜದ ಕಷಾಯ ಹೇಗೆ ಮಾಡೋದು? ಅದನ್ನು ಬೀಜವನ್ನು ಹಿಂಡಿ ರಸ ತೆಗಿಬೇಕು. ರಸ ತೆಗೆದಾಗ ಒಳಗಡೆ ಬಿಳಿ ಬೀಜ ಉಳಿತದೆ. ಹಿಸ್ಕಿ ರಸ ತೆಗಿಬೇಕು, ಆ ರಸವನ್ನು ಕುಡಿಬೇಕು. ಆದರೆ ಕಷಾಯ ಮಾಡಲಿಕ್ಕೆ ಒಳಗಿರೋ ಬಿಳಿ ಬೀಜ ಬೇಕು.
ಆ ಬಿಳಿ ಬೀಜ, ರಸ ಹಿಂಡಿ ತೆಗಿರ್ತಕ್ಕಂಥ ಬಿಳಿ ಬೀಜ ಒಂದು ಮುಷ್ಟಿಯಷ್ಟು ಒಂದು ಲೀಟರ್ ನೀರಿನಲ್ಲಿ ಹಾಕಿ ಕುದಿಸೋದು. ಅದು ಕುದ್ದು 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 ಇನ್ನೂರು ಎಮ್ ಎಲ್ಗೆ ಇಳಿಬೇಕು. ಅದನ್ನು ಎರಡು ಭಾಗ ಮಾಡಿಟ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ ನೂರು ನೂರು ಎಮ್ ಎಲ್ ಕುಡಿದ್ರೆ ಬ್ಲಾಕೇಜಸ್ಗಳು ಸಂಪೂರ್ಣ ದೂರ ಆಗ್ತದೆ. ಆಹಾರಕ್ಕಿಂತ ಮೊದಲು ಸೇವಿಸ್ಬೇಕು ಇದನ್ನು. ಒಂದು ಲೀಟರ್ ನೀರಿನಲ್ಲಿ ಒಂದು ಮುಷ್ಟಿ ಬೀಜ ಹಾಕಿ ಕುದಿಸಿ ಇನ್ನೂರು ಎಮ್ ಎಲ್ಗೆ ಇಳಿಸ್ಬೇಕು. ಇಳಿಸಿದ ಮೇಲೆ ಅದನ್ನು ಶೋಧಿಸಿಕೊಂಡು ಬೆಳಗ್ಗೆ ನೂರು ಎಮ್ ಎಲ್, ಸಾಯಂಕಾಲ ನೂರು ಎಮ್ ಎಲ್ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ನೆನ್ಪಿಟ್ಕೊಳ್ಳಿ ಸರಿಯಾಗಿ. ಗೊತ್ತಾಗಿಲ್ಲ ಅಂದರೆ ಒಂದೆರಡು ಮೂರು ಸರಿ ಕೇಳ್ಕೊಳ್ಳಿ. ರಸ ಹಿಂಡಿ ಒಳಗಿನ ಬಿಳಿ ಬೀಜ, ರಸದ ಸಮೇತವಾಗಿರ್ತಕ್ಕಂಥ ಬೀಜಗಳೆಲ್ಲ, ರಸ ಹಿಂಡಿರ್ತಕ್ಕಂಥ ಒಳಗಿರ್ತಕ್ಕಂಥ ಬಿಳಿ ಬೀಜ ಹೀಗೆ ಬಳಸೋದು ಕಷಾಯಕ್ಕೆ. ಇದಾದಮೇಲೆ ಇದು ಆಹಾರಕ್ಕಿಂತ ಮೊದಲು ಆಯ್ತಲ್ಲ. ಇನ್ನು ಆಹಾರ ಸೇವನೆ ನಂತರ ಏನು ಮಾಡ್ಬೇಕಂದ್ರೆ ಒಂದು ಎರಡು ಚಮಚ ಅರಶಿನದ ನುಚ್ಚು, ಒಂದು ಆರು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಚಕ್ಕೆ ಪುಡಿ, ಒಂದು ಎಂಟರಿಂದ ಹತ್ತು ಕಾಳು ಮೆಣಸಿನ ಪುಡಿ, ಒಂದೆರಡು ವೀಳ್ಯದೆಲೆ, ಆಮೇಲೆ ಒಂದು ಚಮಚ ಹಸಿ ಶುಂಠಿ ಪೇಸ್ಟು, ಇವೆಲ್ಲವನ್ನು ಹಾಕಿ ಒಂದು ಲೀಟರ್ ನೀರಿನಲ್ಲಿ ಕುದಿಸೋದು. ಅದು ಕೂಡ ಕುದ್ದು ಕುದ್ದು ಹಂಡ್ರೆಡ್ ಎಮ್ ಎಲ್, ನೂರು ಎಮ್ ಎಲ್ ಇಳಿಬೇಕು. ಅದನ್ನು ಬೆಳಗ್ಗೆ ಐವತ್ತು ಎಮ್ ಎಲ್, ಸಂಜೆ ಐವತ್ತು ಎಮ್ ಎಲ್ ಇವೆಲ್ಲವನ್ನು ಕುದಿಸಿ ಶೋಧಿಸಿಕೊಂಡು ಏನು ಮಾಡ್ಬೇಕಂದ್ರೆ ಬೆಳಗ್ಗೆ ಫಿಫ್ಟಿ, ಸಾಯಂಕಾಲ ಫಿಫ್ಟಿ ಎಮ್ ಎಲ್ ಕುಡಿಬೇಕು. ಆಹಾರದ ನಂತರ ಇದನ್ನು ಕುಡಿಯೋದು. ಇಷ್ಟು ಮಾಡಿ ಒಂದು ತಿಂಗಳುಗಳ ಕಾಲ ಬರೇ ಸೊಪ್ಪು, ತರಕಾರಿ, ಹಣ್ಣು ಹಸಿದಾಗೆ ತಿನ್ನಿ. ಆಹಾರದಲ್ಲಿ ಈ ಕ್ರಮ ಬಹಳ ಮುಖ್ಯ. ಆಹಾರ ಬಿಡಬೇಕು, ಬರೇ ಸೊಪ್ಪು, ತರಕಾರಿ, ಹಣ್ಣು, ಸೊಪ್ಪಿನ ಜ್ಯೂಸು, ತರಕಾರಿ ಜ್ಯೂಸು, ಹಣ್ಣಿನ ಜ್ಯೂಸು ಇಷ್ಟೇ ಮಾಡಬೇಕು. ಶುಗರ್ ಇರೋರು ಹಣ್ಣು ತಿನ್ಬೋದಾ ಸ್ವಾಮಿ ಅಂತ ನಿಮಗೆ ಪ್ರಶ್ನೆ ಬರ್ತದೆ. ಖಂಡಿತವಾಗಿ ತಿನ್ನಬಹುದು, ಖಂಡಿತವಾಗಿಯೂ ಹಣ್ಣು ತಿನ್ನಬಹುದು. ಹಣ್ಣಲ್ಲಿ ಫ್ರಕ್ಟ್ರೋಸ್ ಇರ್ತದೆ. ಸುಕ್ರೋಸಿಂದ ಡಯಾಬಿಟಿಸ್ ಜಾಸ್ತಿ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ. ಫ್ರಕ್ಟ್ರೋಸಿಂದಲ್ಲ, ಬ್ಲಡ್ ಬ್ಲಡ್ ಫ್ರಕ್ಟ್ರೋಸ್ ಅಂತ ಹೇಳೋದಿಲ್ಲ, ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಆದರೂ ಕೂಡ ಪಚ್ಚಬಾಳೆಹಣ್ಣು ಮತ್ತು ಸಪೋಟ ಹಣ್ಣು ಶುಗರ್ ಇರೋರು ತಿನ್ನದೇ ಇದ್ದರೆ ನಡೀತದೆ. ಮಿಕ್ಕಿರೋ ಎಲ್ಲ ಹಣ್ಣು, ತರಕಾರಿ, ಸೊಪ್ಪು ತಿನ್ಬೋದು. ಯಾಕಂದರೆ ಶುಗರ್ ಮಾತ್ರೆ ತಿಂದು ತಿಂದು ಹಾರ್ಟ್ ಬ್ಲಾಕೇಜ್ ಆಗಿರುತ್ತೆ, ಬಿ ಪಿ ಮಾತ್ರೆ ತಿಂದು ತಿಂದು ಹಾರ್ಟ್ ಬ್ಲಾಕೇಜ್ ಆಗಿರುತ್ತೆ. ಈ ಸೊಪ್ಪು, ತರಕಾರಿ, ಹಣ್ಣು ತಿನ್ನೋದ್ರಿಂದ ಬಿ ಪಿ, ಶುಗರು ನಾರ್ಮಲ್ ಆಗುತ್ತೆ. ಈ ಕಷಾಯ ಕುಡಿದ್ರಿಂದ ಬ್ಲಾಕೇಜ್ ಹೊರಟೋಗುತ್ತೆ, ಕಂಪ್ಲೀಟಾಗಿ ನಿಮ್ಮ ಜೀವನ ಹೊಸದಾಗುತ್ತೆ, ನವೋಲ್ಲಾಸ, ಮಗುವಿನ ಥರ ಆಗುತ್ತೆ.